ಅಂದ್ರೆ ಮ್ಯೂಸಿಕ್ ನೀವು ಆ, ಕಲಿಬೇಕಂದಾಗ ನಾಲ್ಕು ಗಂಟೆಗೆ ಎದ್ದು ಕಲಿಬೇಕು ಅಂತ ಹೇಳಿದ್ರಿ.
ಹ್ಮ್
ಸೊ ಎಲ್ಲಾರು ಆ ರೀ- ಅದೇ ರೀತಿಯಾಗಿ ಒಂದು ಪ್ರಾಕ್ಟೀಸ್ ಅನ್ನು ಮಾಡ್ಬೇಕಾಗತ್ತಾ?
ಇವಾಗ ಎಷ್ಟೊಂದು ಮೀಡಿಯಾ ಇದೆಲ್ಲ ಇದೆ, ಅನುಕೂಲ ಎಲ್ಲ ಇದೆ.
ಹ್ಮ್ ಹೌದು, ಅವಾಗ ಏನೂ ಇರ್ಲಿಲ್ಲ.
ನಮಗೆಲ್ಲ ಯಾವುದು ಬುಕ್ಕು ಅದೆಲ್ಲ ಏನೂ ಇರಲೇ ಇಲ್ಲ ನಮ್ಗೆ. ಇದೇ ಇಲ್ಲೇ ಎಲ್ಲಾನು.
ಹೌದು, ಎಲ್ಲ ಹೌದು.
ಇವತ್ತಿಗೂ ಒಂದು ವರ್ಣಗಳು ಅಂತ ಒಂದು ಭಾಗ ಇದೆ.
ಹ್ಮ್
ಆ ವರ್ಣಗಳು ನಮಗೆ ಸುಮಾರು ಅರವತ್ತು ವರ್ಣಗಳು ನಮಗೆ ಪಾಠ ಆಗಿದೆ ಇದುವರೆಗೂ.
ಹ್ಮ್ ಹ್ಮ್ ಓ
ಅದೆಲ್ಲ ಇಲ್ಲೇ ಇಲ್ಲಿಂದಾನೇ ನಾನು ಪಾಠ ಮಾಡ್ಬೇಕಾದ್ರೆ ಅದನ್ನೆಲ್ಲ ನೋಡ್ಕೊಳ್ಳೋದಿಲ್ಲ, ಏನಿಲ್ಲ, ಹಾಗೆ ಹೇಳ್ಕೊಡ್ತೀನಿ ಮಕ್ಕಳಿಗೆಲ್ಲ.
ಅದೇ ಫುಲ್ಲು ರಿಜಿಸ್ಟರ್ ಆಗ್ಬಿಟ್ಟಿರೋದು.
ಹೌದು, ಅಷ್ಟರಲ್ಲೇ ನಮಗೆ ವಯಸ್ಸುಗಳಾಗ್ತಾ ಬರ್ತಾ ಇದೆ.
ಹೌದು.
ಎಷ್ಟು ಜನ ಕಲಿತಾರೋ ಅವ್ರಿಗೆಲ್ಲ ನಾನು ಹಂಚಬೇಕು, ಅದು ನನ್ನ ಉದ್ದೇಶ ಇದೆ.
ಹ್ಮ್ ನಿಮ್ ಟೀಚಿಂಗ್ ಇದ್ರಲ್ಲಿ ಟೀಚಿಂಗ್ ಪ್ರೊಫೆಷನ್ ಹೇಗಿದೆ ಅಮ್ಮ? ಅದ್ರಲ್ಲಿ ಯಾವ್ದಾದ್ರು ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬೋದಾ? ನೀವು ಎಷ್ಟು ವರ್ಷಗಳಿಂದ ಹೇಳ್ಕೊಡ್ತಾ ಇದ್ದೀರಾ?
ಸುಮಾರು
ಆ, ಅದು
ನನ್ನ ಒಂದು ಹದಿನೇಳನೇ ವರ್ಷದಿಂದ ನಾನು ಹೇಳ್ಕೊಡ್ತಾ ಇದ್ದೀನಿ ಪಾಠಗಳನ್ನು, ನನ್ನ ಹದಿನೇಳನೇ ವರ್ಷದಿಂದ.
ಓ ಓ ನೀವು ಹದಿನೇಳು ವರ್ಷ ಇರುವಾಗಿಂದಲೂ. ಓ.